ಏಯ್ ಅಲ್ಲ ಕಣೆ, ನಿನಗೆ ಸೀರೆನೆ ನೆಟ್ಗುಟ್ಕೊಳಕ್ ಬರಲ್ಲ, ಲವ್ ಹೆಂಗೆ ಮಾಡ್ದೆ?
ಲವ್ಗೂ ಸೀರೆಗೂ ಏನ್ ಸಂಬಂಧ ಅಜ್ಜಿ?
ಚಡ್ಡಿ ಹಾಕೊಂಡೆ ಲವ್ ಮಾಡ್ಬೋದಲ್ಲ ಅಜ್ಜಿ?
ಅಯ್ಯ, ಅದಿಲ್ದೇನೋ ಆಗ್ಬೋದಲ್ಲ.
ಅದಕ್ಕೆ ಅಜ್ಜಿ ಈಗ ಮದ್ವೆ ಮಾಡ್ಕೊಳ್ತಿರೋದು?
ಅಯ್ಯಯ್ಯ ಮುತ್ಕೆ, ಇನ್ನ ಸೀರೆ ಉಡ್ಸಿಲ್ವಾ ನೀನು?
<laughs> ನಿನ್ ಮಗಳು ಮ್ಯಾದ್ರಗೊಂಬೆ ಆಡ್ದಂಗ ಆಡ್ತಾ ಇದ್ದಾಳೆ, ಏನ್ ಮಾಡ್ಲಿ, ಉಡಿಸ್ತಾ ಇದ್ದೀನಲ್ಲ.
ಸರಿ ಸರಿ ಉಡ್ಸು, ಸರಿಯಾಗಿ ನಿಂತ್ಕೋ ಚಿನ್ನ.
ಅಮ್ಮ, ಅವ್ರಿನ್ನೂ ಬರ್ಲಿಲ್ವಾ?
ಬರ್ಬೇಕಾಗಿತ್ತು, ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ ಇವ್ರು?
ನನಗನ್ಸುತ್ತೆ ಎಲ್ಲೋ ಏರೋಪ್ಲೇನ್ ಮಿಸ್ ಆಗಿರಬಹುದು ಅಂತ.
ಯೋ, ನನಗ್ ಗೊತ್ತು ಕಣಯ್ಯ, ನೀನ್ ಯಾಕೆ ಗಂತ್ಯ ಅಂತ. ನಿನ್ನ ಅಳಿಯನ್ಗಾದ್ರೆ ಕಾರಿದೆ, ನನ್ನ ಅಳಿಯನ್ಗೆ ಸ್ಕೂಟರ್ನ ಗತಿ ಇಲ್ಲ ಅಂತ ತಾನೆ?
ಅದಕ್ಕೆ ನಾನೇನ್ ಮಾಡೋಕ್ಕಾಗುತ್ತೆ? ನನ್ನ ಮಗಳ ಅದೃಷ್ಟ ಚೆನ್ನಾಗಿತ್ತು, ಅವಳು ಒಳ್ಳೆ ಗಂಡ ಸಿಕ್ತ.
ಹೌದೌದು.
ಅತ್ತೆ, ಹಾಯ್ ಅತ್ತೆ.
ಅರೆ ಅಳಿಯಂದ್ರೆ ಬನ್ನಿ ಬನ್ನಿ, ಯಾಕಿಷ್ಟೊತ್ತು?
Oh, same old village problem, disgusting.
ನಿಮ್ಮ ಮಾವ
Hi moms.
ನಮಸ್ಕಾರ ತಂದೆ.
Oh, old model, I pity you. ಅತ್ತೆ, where is my sweetie?
ರೂಮಲ್ಲ ಅವಳೆ.
Prema, excite please. Thank you. Moms, bye. Prema, Prema.
ನೀನು ಬಾಯಿಗೆ ಬೆಂಕಿ ಹಾಕ. ಕಣ್ಣು ಕಪ್ಪ ಕನ್ನಡಕ, ಕೈಲಿ ಸಿಗರೇಟು, ತಲೆ ಮೇಲೆ ಟೋಪಿ, ಇನ್ನು ಏನೇನು ಕಪಚೇಷ್ಟೆಗಳು ನೋಡ್ಬೇಕಾಗಿದೆಯೋ ತಂದೆ ಸಿದ್ಧಲಿಂಗೇಶ್ವರ, ನೀನೇ ಕಾಪಾಡಬೇಕು.
ಈ ವಯ್ಯಂತ್ ಯಾವಾಗ್ಲೂ ಇದ್ದಿದ್ದೆ.
ಗೌರಿ, ನಿಮ್ ಚಿಕ್ಕಮ್ಮ ಹೇಳಿ ಕಳಿಸ್ಲಾ?
ಇಲ್ಲಪ್ಪ, ಮಾವನೇ ಕಳ್ಸಿದ್ರು.
ಮತ್ತೆ ಒಬ್ಳೆ ಬಂದಿದೀಯಾ?
ಜೊತೆಲಿ ಅಮ್ಮನ ಫೋಟೋನೂ ಇದೆಯಲ್ಲಪ್ಪ.
ಇದನ್ನ ಯಾಕಮ್ಮ ತರೋದಕ್ಕೆ ಹೋದೆ?
ನಾನು ಈ ಮನೆಯಿಂದ ಹೋಗುವಾಗ ಇದನ್ನೇ ಅಲ್ವಪ್ಪ ತಗೊಂಡು ಹೋಗಿದ್ದು.
ಏನಮ್ಮ ಗೌರಿ, ಏನೇನೋ ಮಾತಾಡ್ತಾ ಇದೀಯಾ?
ಅಪ್ಪ, ನನ್ನ ಮನೆಯಿಂದ ಓಡಿಸ್ಬಿಟ್ರಪ್ಪ.
ಪಾರ್ವತಿ,
ಯೋ, ಏನಯ್ಯ ಮಾಡ್ತಿದ್ಯಾ? ನಿಂಗ್ ಹುಚ್ಚಿಡ್ತಿದ್ಯಾ?
ಹುಚ್ಚಿಡಿದಿರೋದು ನನಗಲ್ಲ ಕಣೆ, ನಿನಗೆ. ನಿನಗೆ ಆಸ್ತಿ ಹುಚ್ಚಿಡಿದಿದೆ, ಅಂತಸ್ತಿನ ಹುಚ್ಚಿಡಿದಿದೆ. ಎಳೆ ವಯಸ್ಸಿನಿಂದ ಇವಳು ಗೋಳು ಹೊಯ್ಕೊಂಡಿದ್ದು ಅಲ್ಲದೆ ಇವಳು ಬಾಳಿಗೆ ಬೆಂಕಿ ಇಡ್ತಿದೀಯಾ? ಏಯ್, ಯಾವ ನನ್ನ ಮಗನ ಕೇಳಿ ಆಸ್ತಿ ಬರ್ಸ್ಕೊಂಡಿ?
ಯೋ, ನೀನ್ ಯಾವ ದೊಣ್ಣೆ ನಾಯಕ ಅಂತ ನಿನ್ನ ಕೇಳ್ಬೇಕು? ನನ್ನ ಮದ್ವೆ ಆಗಿ ಇಷ್ಟು ವರ್ಷ ಆಯ್ತಲ್ಲ, ನನ್ಗೇನ್ ಆಸ್ತಿ ಕೊಟ್ಟಿದ್ಯಾ? ನನ್ಗೂ ಒಬ್ಳು ಮಗಳಿದ್ದಾಳೆ, ಎಲ್ಲ ಆಸ್ತಿನೂ ಈ ದರ್ವೇಸಿ ಕೊಟ್ಟಿದ್ಯಾ?
ಇದು ನಿಮ್ಮಪ್ಪನ ಆಸ್ತಿ ಅಲ್ಲ, ಅವ್ರ ಅಮ್ಮಂದು. ಅದನ್ನ ಅವಳು ತಗೊಂಡು ಹೋದ್ಲು.
ಹಾ, ಅವ್ರ ಅಮ್ಮಂದು. ಅವ್ರ ಅಮ್ಮ ಸತ್ತಿದ್ದಕ್ಕೆ ಅವಳಿಗೆ ಆಸ್ತಿ ಸಿಕ್ತು. ನೀನ್ ಸತ್ರೆ ನನ್ಗೇನಯ್ಯ ಸಿಗುತ್ತೆ? ಅದಕ್ಕೆ ನೀನು ನನಗ್ ಮೋಸ ಮಾಡ್ದೆ, ನಾನು ನನ್ನ ಮಗಳು ಬಸ್ರಿ ಅಂತ ಹೇಳಿ ನೀನೇ ಮೋಸ ಮಾಡ್ದೆ.
ಅಂದ್ರೆ ಪ್ರೇಮ ಬಸ್ರಿ ಅಲ್ವಾ?
ಏಯ್, ಕದ್ದು ಬಸ್ರಾಗಕ್ಕೆ ನನ್ ಮಗಳೇನು ಹಲ್ಕ ವಂಶದಲ್ಲಿ ಹುಟ್ಟಿಲ್ಲ.
ಇವನ್ ಯಾರು ಗೊತ್ತಾ? ನನ್ನ ಅಣ್ಣನ್ ಮಗ.
<laughs> ಹಾ, ಮಿಸ್ಟರ್ ಓಲ್ಡ್ ಮಾಡೆಲ್, ಈ ಮಾಸ್ಟರ್ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡಿದ್ದು ನಾನು.
ಅಯ್ಯೋ ಪಾಪಿ ನನ್ನ ಮಗನೇ, ಇಷ್ಟೆಲ್ಲ ನಾಟಕ ಆಡ್ತಿದ್ದೀರಾ? ನನ್ನ ಮಗಳಿಗೆ ಮೋಸ ಮಾಡ್ತೀರೇನೋ? ಏನು ಅರಿದ ನನ್ನ ಮಗಳಿಗೆ? ಏಯ್, ಇವತ್ ನಿನ್ನ ಸುಮ್ಮನೆ ಬಿಡೋದಿಲ್ಲ. ಏಯ್,
ಬಿಡಯ್ಯ ಅವನ್ನ,
ನನ್ನ ಮಗನೇ, ಮರ್ಯಾದೆಯಿಂದ ಆಸ್ತಿನ ವಾಪಸ್ ಕೊಟ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ನಾವು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ.
ಬಿಡಯ್ಯ, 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 ಬಿಡು. ನೋಡು, ಯಾವ ಕಾರಣಕ್ಕೂ ನಾನು ಆಸ್ತಿನ ವಾಪಸ್ ಕೊಡಲ್ಲ. ಅದೇನ್ ಮಾಡ್ಕೊಂತೀಯ ಮಾಡ್ಕೋ ಹೋಗು.
ಏನಂದೆ ಮನಹಾಳಿ?
ಅಪ್ಪ, ಅಪ್ಪ,
ಏಯ್, ನಿಮ್ಮನ್ನ
ಚಿಕ್ಕಮ್ಮ ಹಾಗನ್ಬೇಡಿ ಚಿಕ್ಕಮ್ಮ, ನನ್ಗೋಸ್ಕರ ಆಗಿದ್ರೆ ನಾನೇನು ಕೇಳ್ತಿರ್ಲಿಲ್ಲ. ಇದು ನನ್ನ ಜೀವನದ ಪ್ರಶ್ನೆ. ಆದ್ರೆ ನಮ್ಮ ಮಾವ ಆಸ್ತಿ ಬರ್ಸ್ಕೊಂಡ್ ಬರ್ದೇ ಇದ್ರೆ ಹೊಸಲು ತುಳಿಬೇಡ ಅಂತ ಹೇಳಿದ್ದಾರೆ. ನನ್ ಜೀವನ ಹಾಳಾಗತ್ತೆ ಚಿಕ್ಕಮ್ಮ.
ಹಾಳಾಗ್ಲಿ, ಅದನ್ನ ಕಟ್ಕೊಂಡು ನನ್ಗೇನಾಗ್ಬೇಕಾಗಿದೆ?
ಚಿಕ್ಕಮ್ಮ ಹಾಗನ್ಬೇಡಿ ಚಿಕ್ಕಮ್ಮ, ದಯವಿಟ್ಟು ನನ್ನ ಜೀವನ ಹೇಗಾದ್ರೂ ಉಳ್ಸ್ಕೊಡಿ ಚಿಕ್ಕಮ್ಮ.
ಬಿಡೆ ಬಿಡೆ, ನಾನು ಆಸ್ತಿ ಕೊಡಲ್ಲ, ನಾನು ಕೊಡಲ್ಲ.
ಚಿಕ್ಕಮ್ಮ, ಅಮ್ಮ!
ಏಯ್ ನನ್ನ ಮಕ್ಕಳ, ನಿಮ್ಮನ್ನ ಅಬ್ಬಾ!
ಅಯ್ಯೋ ಬಸವ, ಅಯ್ಯೋ ಬಸವ, ಏನಾಯ್ತು ಬಸವಣ್ಣ?
ಅಯ್ಯೋ ಅಪ್ಪ, ಅಪ್ಪ, ಏನಾಯ್ತಪ್ಪ?
ಏನಾಯ್ತು?
ಅಪ್ಪ, ಅಪ್ಪ,
ಏನಾಯ್ತಪ್ಪ? ಏನಾಯ್ತು? ಏನಾಯ್ತು ಬಸವ?
ಅಪ್ಪ,
ಅಯ್ಯೋ ಬಸವ,
ಗೌರಿ, ಹಾವಿಗೆ ಹಾಲು ಕುಡ್ಸೋಕ್ ಹೋಗಿ ನೀನೇ ಕಚ್ಚಿಸ್ಕೊಂಡ್ಬಿಟ್ಟಿಲ್ಲಮ್ಮ.
ಅಯ್ಯ ಬೇಪ್ಯಾರಿ ನನ್ನ ಮಗನೇ, ಆ ಮಗಿನ ಹತ್ರ ಆಸ್ತಿ ಬರ್ಸ್ಕೊಂಡಿದ್ದೀರಾ, ನೀವು ಉದ್ಧಾರ ಆಗಲ್ಲ, ಖಂಡಿತ ಉದ್ಧಾರ ಆಗಲ್ಲ. ಆ ದೇವ್ರು ನಿಮ್ಗೆ ಒಳ್ಳೇದ್ ಮಾಡಲ್ಲ ಕಣ. ಬಸವ, ಅಯ್ಯೋ ಬಸವ, ಏನಪ್ಪ ಏನಾಯ್ತಪ್ಪ ಬಸವ?
ಅಪ್ಪ, ಅಪ್ಪ, ಅಪ್ಪ,
ಬಸವ ಏನು ಬಸವ?
ಅಪ್ಪ, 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 ಅಪ್ಪ.
ಬಸವಣ್ಣ ಮಾತಾಡೋ ಬಸವ, ಬಸವ.
ಡಾಕ್ಟ್ರೇ, ಅಪ್ಪ ಹೇಗಿದ್ದಾರೆ?
ಪರಿಸ್ಥಿತಿ ತುಂಬ ಸೀರಿಯಸ್ ಆಗಿದೆಯಮ್ಮ, ತಕ್ಷಣ ಆಪರೇಷನ್ ಮಾಡಬೇಕು.
ಆಪರೇಷನ್ ಮಾಡಲೇಬೇಕಾ ಡಾಕ್ಟ್ರೇ?
ಹೌದಮ್ಮ, ಕಂಪಲ್ಸರಿ ಮಾಡಲೇಬೇಕು.
ಎಷ್ಟು ಖರ್ಚಾಗ್ಬೋದು?
ಸುಮಾರು 1 ಲಕ್ಷ ಖರ್ಚಾಗತ್ತೆ.
ಸರಿ
ನೀವು ಕೌಂಟ್ರಲ್ಲಿ ಹಣ ಕಟ್ಬಿಟ್ಟು ಬನ್ನಿ, ನಾನು ಆಪರೇಷನ್ಗೆ ರೆಡಿ ಮಾಡ್ತೀನಿ.
ಚಿಕ್ಕಮ್ಮ, ಅಪ್ಪಂಗೆ ಆಪರೇಷನ್ ಮಾಡಬೇಕು. 1 ಲಕ್ಷ ರೂಪಾಯಿ ಆಗುತ್ತಂತೆ.
ಅಷ್ಟೊಂದು ದುಡ್ಡು ಎಲ್ಲಿದೆ ನಮ್ಮ ಹತ್ರ?
ನನ್ನ ಹೆಸರಲ್ಲಿರೋ ಆಸ್ತಿನ ನಿಮ್ಮ ಹೆಸ್ರಿಗೆ ಬರ್ಕೊಟ್ನಲ್ಲ, ಆ ಆಸ್ತಿನ ಅಡ ಇಟ್ಟು ಆಪರೇಷನ್ ಮಾಡ್ಸೋಣ.
<laughs> ನೋಡಿ, ನೀವು ಯಾವತ್ತು ಬಿಳಿ ಹಾಳೆ ಮೇಲೆ ಕಪ್ಪು ಚುಕ್ಕೆ ಇಟ್ರೋ ಅವತ್ತೇ ಆಸ್ತಿ ಎಲ್ಲ ನಂದಾಗೋಯ್ತು.
ನೋಡಿ,
ಹಾಳಾಗಿ ಹೋಗ್ಲಿ ಬಿಡಿ, ಆಸ್ತಿ ಯಾರ್ದಾದ್ರೇನು. ನೀವು ಸುಮ್ ಸುಮ್ಮನೆ ಎಕ್ಸೈಟ್ ಆಗ್ಬೇಡಿ. ಎಲ್ಲ ಡಾಕ್ಟರ್ಗಳು ಹೀಗೆ ಹೇಳೋದು. ಈಗ ಆಡ ಇಡ್ತೀವಿ, ದುಡ್ಡು ತರ್ತೀವಿ, ಆಪರೇಷನ್ ಮಾಡಿಸ್ತೀವಿ ಅಂತ ಇಟ್ಕೊಳ್ಳೋಣ. ಟೈಮ್ ಬ್ಯಾಡು, ಹೋಗ್ಬಿಡ್ತಾನೆ. ಮುಂದೆ ನಮ್ ಗತಿ ಏನು ಯೋಚನೆ ಮಾಡಿದೀರಾ?
ಆ ರೀತಿ ಬಯಸ್ಬೇಡಿ. ಆಪರೇಷನ್ ಮಾಡಿದ್ರೆ ಖಂಡಿತ ಅಪ್ಪ ಬದುಕ್ತಾರೆ. ಹೇಗಾದ್ರೂ ಮಾಡಿ ದುಡ್ಡು ತರೋಣ. ಆ ದೇವ್ರು ಖಂಡಿತ ನಮಗ್ ಮೋಸ ಮಾಡಲ್ಲ.
ಅಯ್ಯೋ, ಹಾಗಂತ ನೀವ್ ಅನ್ಕೋಬಹುದು. ನೋಡ್ರಿ, ಮೊದ್ಲೇ ನನಗೆ ಕೆಲಸ ಇಲ್ಲ ಅಂತ ನಿಮ್ಗೆ ಗೊತ್ತು. ಇನ್ನೂ ನಾನು ಅಪಾಪೋಲಿ ತರ ತಿರುಗ್ತಾ ಇದ್ರೆ ನಿಮ್ಗೆ ಬೇಜಾರಾಗುತ್ತೆ. ಅದಕ್ಕೆ ಏನಾದರೂ ವ್ಯಾಪಾರ ಮಾಡೋಣ ಅಂತ ಹೊಲ ಮನೆ ಎಲ್ಲ ಪೇಪರ್ಸ್ನು ತಗೊಂಡೋಗಿ ಬ್ಯಾಂಕಲ್ಲಿ ಇಟ್ಟಿದ್ದೀನಿ. ಅದೆಲ್ಲ ಪ್ರೋಸೆಸ್ ಆಗೋದಕ್ಕಿನ್ನೂ 2-3 ತಿಂಗಳಾಗುತ್ತೆ. ಈಗ ಹೋಗ್ಬೇಡ ಅಂದ್ರೆ ಅವ್ರೇನು ವಾಪಸ್ ಕೊಡ್ತಾರಾ? ಇದೆಲ್ಲ ಆಗೋ ಕೆಲ್ಸನಾ?
ಚಿಕ್ಕಮ್ಮ, ನೀವಾದ್ರೂ ಹೇಳಿ, ಅಪ್ಪಂಗ ಆಪರೇಷನ್ ಮಾಡಿಸ್ಲಿಲ್ಲ ಅಂದ್ರೆ ನಿಮ್ ಮುತ್ತೈದೆತನ.
ರೇ, ದಯವಿಟ್ಟು ಈ ಸೆಂಟಿಮೆಂಟ್ ಎಲ್ಲ ಬೇಡ. ಅವ್ರ ಹಣೆ ನೋಡ್ಕೊಂಡ್ರೆ ನಮ್ಮ ಹಣೆ ಬರ ಯಾರು ನೋಡ್ತಾರೆ?
ನೋಡಿ, ಹಾಗೆಲ್ಲ ಅನ್ಬೇಡಿ. ಹೇಗಾದ್ರೂ ಮಾಡಿ ನಮ್ಮ ಅಪ್ಪನ ಉಳಿಸ್ಕೊಡಿ. ಆಪರೇಷನ್.
ರೇ ಬಿಡ್ರಿ. ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಈ ವಾತಾವರಣ ಅವರ ತಲೆ ಕೆಡಿಸ್ತಾ ಇದೆ, ಅದ್ರ ಮೇಲೆ ನೀವು ಬೇರೆ. ಅತ್ತೆ, ಮೊದ್ಲು ಇಲ್ಲಿಂದ ನಡೀರಿ, ಯಾವ್ದಾರ ಹೋಟ್ಲ್ ಹೋಗಿ ರೆಸ್ಟ್ ತಗೊಂಡು ಆಮೇಲೆ ಬರೋಣ, ನಡೀರಿ.
ಚಿಕ್ಕಮ್ಮ, ದಯವಿಟ್ಟು ನೀವಾದ್ರೂ ಹೇಳಿ ಚಿಕ್ಕಮ್ಮ.
ರೇ, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ನಿಮ್ಗೆ?
ಚಿಕ್ಕಮ್ಮ
ನಡೀರಿ ಕೈನಾ. ಅತ್ತೆ ನಡೀರಿ.
ನೋಡಿ, ದಯವಿಟ್ಟು ಹಾಗನ್ಬೇಡಿ.
ರೀ ಬಿಡ್ರಿ ಕಾಲ್ನ, ಎದ್ದೇಳ್ರಿ.
ನಮ್ಮ ಅಪ್ಪನ ಉಳಿಸ್ಕೊಡಿ ದಯವಿಟ್ಟು. ಇಲ್ಲ ಅನ್ಬೇಡಿ.
ರೀ, ಸೀನ್ ಕ್ರಿಯೇಟ್ ಮಾಡ್ಬಿಡಿ, ಎದ್ದೇಳ್ರಿ. ಅತ್ತೆ, ಏನ್ ತಮಾಷೆ ನೋಡ್ತಾ ಇದ್ದೀರಾ? ನಡೀರಿ. ಪ್ರೇಮ, ಪ್ರಾಣ ತಿನ್ನಕ್ಕೆ ಬರ್ತಾರೆ, ನಾನ್ಸೆನ್ಸ್.
ಡಾಕ್ಟ್ರೆ,
ಹಣ ಕಟ್ಟಿ ರಸೀದಿ ತಂದಿನಮ್ಮ?
ಇಲ್ಲ ಡಾಕ್ಟ್ರೆ, ನಮ್ಮವರೆಲ್ಲ ಹೊರಟೋದ್ರು, ನನ್ನ ಹತ್ರ ದುಡ್ಡಿಲ್ಲ. ದಯವಿಟ್ಟು ಆಪರೇಷನ್ ಮಾಡಿ, ಹೇಗಾದ್ರೂ ಮಾಡಿ ದುಡ್ಡು ತರ್ತೀನಿ.
ನೋಡಮ್ಮ, ನಾನಿಲ್ಲಿ ಕೆಲಸ ಮಾಡ್ತಿದ್ದೀನಿ. ಇಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪ್ರಕಾರ ಹಣ ಕಟ್ಟಿದ್ರೇನೆ ಆಪರೇಷನ್ ಮಾಡೋದು. ಅದಕ್ಕೆ ನಾನೇನೂ ಮಾಡೋಕ್ಕಾಗಲ್ಲಮ್ಮ,
ಹಾಗೆ ಹೇಳ್ಬೇಡಿ ಡಾಕ್ಟ್ರೆ, ದಯವಿಟ್ಟು ನಮ್ಮ ತಂದೆನ ಉಳ್ಸ್ಕೊಡಿ ಡಾಕ್ಟ್ರೆ, ದಯವಿಟ್ಟು ಉಳ್ಸ್ಕೊಡಿ. ಹಾಗೆ ಹೇಳ್ಬೇಡಿ ಡಾಕ್ಟ್ರೆ.
ಪ್ಲೀಸ್.
ಡಾಕ್ಟರ್, ಡಾಕ್ಟರ್, ಐಸಿಯುನಲ್ಲಿರೋ ಪೇಷಂಟ್ಗೆ ವೈಟಲ್ ಸೈನ್ಸೇ ಇಲ್ಲ. I think he's no more.
ಅಪ್ಪ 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 ಅಪ್ಪ.
ಮೇಡಮ್, ಬಾಡಿನ ಪೋಸ್ಟ್ ಮಾರ್ಟಮ್ ತೊಗೊಂಡೋಗ್ತಾ ಇದೀವಿ. ಬಿಲ್ ಕಟ್ಬಿಟ್ಟು 3 ಗಂಟೆಗೆ ಬಾಡಿನ ತಗೊಂಡೋಗಿ.
ರೂಮ್ ಓಕೆ ಅಲ್ಲ ಅತ್ತೆ?
ಸರ್.
ತಗೋ.
Sir tiffin.
ಇವರಿಬ್ರು ರೆಡಿ ಆದ್ಮೇಲೆ ಆರ್ಡರ್ ಮಾಡ್ತಾರೆ, ತೊಗೊಂಬಂದು ಕೊಟ್ಬಿಡು.
ಸರಿ ಸರ್.
ಮತ್ತೆ ನೀವು ಆರಾಮಾಗಿ ರೆಸ್ಟ್ ತೊಗೊಳ್ಳಿ, ನಂಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, 10 ನಿಮಿಷ ಹೊರಟು ಬಂದ್ಬಿಡ್ತೀನಿ. ಹ್ಞೂ ಬಾಯ್.
ಏ ಬಿಡೋ ಕಾರ್ಡು.
ನನ್ನ ಮಕ್ಕಳ ಲವ್
ಎಲ್ಲಪ್ಪ ಜೋಕರು ಕಾಣಿಸಲ್ಲ.
ಲವ್ 4 ಜೋಕರ್ ಇಟ್ಕೊಂಡು ಕಾಯ್ತಾ ಇದ್ದೀನಿ.
ಹಾ, ಅಷ್ಟೇ ಹಾಗಾದ್ರೆ. ಹ್ಞೂ.
ಲೋ ಎಲ್ಲ ಬೇಡ.
ಹಾಕೋ ಬೇಗ.
ಬೆಳಗ್ಗೆಯಿಂದ ಹೆಣ ಇಟ್ಕೊಂಡು ಕಾಯ್ತಾ ಇದ್ದೀವಿ, ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಸೂರ್ಯಾಸ್ತವಾಗ್ತಾ ಇದೆ, ಏನಮ್ಮ ಮಾಡೋದು?
ಗೌರವ ಹೆತ್ತರುಣ ತೀರಿಸ್ಕೊಳ್ಳುವ. ಬಸಣ್ಣ ನಡೆಯವ ಗೌರಿ.
ಅಯ್ಯೋ ಅಯ್ಯೋ.
ಲೇ, ಕೊನೆಗೂ ನಿಮ್ಮಪ್ಪನ ನುಂಗ್ಕೊಂಡ್ಬಿಟ್ಯಾ? ನನ್ ಸೌಭಾಗ್ಯನ ಕಿತ್ಕೊಂಡ್ಬಿಟ್ಯಾ? ಲೇ, ನೀನ್ ಯಾಕೆ ನಿನ್ ಗಂಡನ ಮನೆ ಬಿಟ್ಟು ಬಂದಿದ್ದು? ನಿನ್ ಗಂಡನ ಮನೆ ಬಿಟ್ಟು ಬಂದಿದ್ದಕ್ಕೆ ತಾನೇ ನನ್ ಗಂಡಂಗೆ ಹಾರ್ಟ್ ಅಟ್ಯಾಕ್ ಆಗಿದ್ದು, ಅವ್ನು ಸತ್ತಿದ್ದು. ಲೇ, ನಾನು ತಾಳಿ ಕಟ್ಸ್ಕೊಂಡಿದ್ದ ಹೆಂಡತಿ ಕಣೆ, ನಾನಿನ್ನೂ ಬದುಕಿದ್ದೀನಿ. ಯಾರನ್ ಕೇಳಿ ಶವ ಸಂಸ್ಕಾರ ಮಾಡ್ದೆ ನೀನು? ಯಾರನ್ನೇ ಕೇಳ್ದೆ ನೀನು? ಯಾರನ್ ಕೇಳ್ದೆ? ಯಾರನ್ನೇ ಕೇಳ್ದೆ ನೀನು?
ಏಯ್ ಏಯ್, ಯಾರನ್ನೇನೆ ಕೇಳೋದು? ಇದ್ದಾಗ ರವ ರವ ಅಂತ ಉರ್ಸಿ ಗೋಳೈಕೊಂಡೆ. ದೇವ್ರಂತ ಮನುಷ್ಯನಿಗೆ ನಿನ್ನಂತ ರಾಕ್ಷಸನ್ ಕಟ್ಟದಾಗ್ಲೇ ನನಗ್ ಪಾಪ ಸುತ್ಕೊಂತು ಕಣೆ. ಆಸ್ಪತ್ರೆಗೆ ಸೇರಿಸ್ಬಿಟ್ಟು ಎಲ್ಲಿಗೆ ಹಾಳಾಗೋಗಿದ್ರಿ? ನೀವು ಬರ್ತೀರಾ ಬರ್ತೀರಾ ಅಂತ ನಿನ್ನೆ ಎಲ್ಲ ಕಾದ್ವಿ. ಊರಿನ ಜನ ಎಲ್ಲ ಹೆಣಾನ್ ಕಾಯಿಸೋದು ಒಳ್ಳೇದಲ್ಲ ಅಂತ ಹೇಳಿದ್ದಕ್ಕೆ ಪಾಪ ತನ್ನ ಕೈಯಾರ ಕೊಳ್ಳಿ ಇಟ್ಟು ಹೆತ್ತರುಡಾನ ತೀರ್ಸ್ಕೊಂಡ್ಬಿಟ್ಲು ಕಣೆ. ಲೇ ಲೇ, ನಿನ್ನ ಕೈಯಾರ ನಿನ್ನ ಸೌಭಾಗ್ಯನ ನೀನೇ ಹಾಳು ಮಾಡ್ಕೊಂಡಲ್ಲೇ, ಹಾಳು ಮಾಡ್ಕೊಂಡೆ.
ನಮಸ್ಕಾರ ಬುದ್ಧಿ.
ಏನ್ಲಾ ಸಾಲ ತೀರ್ಸ 6 ತಿಂಗಳಾದ್ರೂ ಈ ಕಡೆ ಪತ್ತನೇ ಇಲ್ಲ.
ಮನೇಲಿ ದಿನಸಿ ಇಟ್ಕೊಂಡು ಸುಮ್ ಸುಮ್ಕೆ ಸಾಲ ಮಾಡಿದ್ರೆ ತೀರ್ಸ್ಬೇಕಲ್ಲ ಬುದ್ಧಿ.
ಸಾಲ ತೀರ್ಸೋದು ಯಾವ ನನ್ನ ಮಗ ಹೇಳದ್ನೋ? ಸರಿಯಾಗಿ ಬಡ್ಡಿ ಕಟ್ಟು, ನೀ ಸತ್ರು ಪರವಾಗಿಲ್ಲ, ಅಸಲು ನನ್ನ ಮಗ ತೀರಿಸ್ತಾನೆ. ಎಷ್ಟು ಬೇಕು?
ಬುದ್ಧಿ 1000 ರೂಪಾಯಿ.
ಥೂ, ನಿನ್ನ ಮನೆ ತುಂಬ ದುಡಿಯೋರ್ನ ಇಟ್ಕೊಂಡು 1000 ರೂಪಾಯಿ ಕೇಳ್ತೀಯಾ? 5000 ರೂಪಾಯಿ ತಗೋ ಮಡಿಕ.
ಬುದ್ಧಿ ಇಷ್ಟೊಂದು ದುಡ್ಡು 5000?
ಮಂಗಳಾರತಿಗೆ ನಿಯತ್ತ ಕಾಸ ಕರ್ಕೊಂಡ್ರೆ ಕಂಡ್ಲಾ ಪೂಜಾರಿಗೆ ಪ್ರೀತಿ ತಗ.
ಅಪ್ಪ, ಗೌರಿ ತಂದೆ ತೀರ್ಕೊಂಡ್ರಂತೆ.
ಆ ಅಡವಿ ದೊಡ್ಡ ಹತ್ರ ದುಡ್ಡಿಸ್ಕಮ್ಮ ಅಂದ್ರೆ ಇನ್ನು ಹೋಗಿಲ್ವ ನೀನು?
ಮೊದ್ಲೇ ಅವಳು ಚಿಕ್ಕಮ್ಮ ರಾಕ್ಷಸಿ, ಈಗ ಅಪ್ಪನೂ ಇಲ್ಲ ಅಂದ್ರೆ ಅವಳಿಗೆ ಸಮಾಧಾನ ಮಾಡೋರು ಯಾರಪ್ಪ?
ಕಷ್ಟದಾಗಿರೋರ್ ಕಣ್ಣೀರ್ ಒರ್ಸಕ್ಕೆ ನಾವೇನ್ ಅವ್ರ ಹೆಗಲ್ ಮೇಲಿರೋ ಟೌಲ್ ಅಲ್ಲ. ಆ ತಿರುಪತಿ ನನ್ನ ಮಗನ ಹತ್ರ ಒದ್ದು ವಸೂಲಿ ಮಾಡ್ಕೊಂಬ ಹೋಗು.
ನಾನು ಹೋಗಿ ನನ್ ಗೌರಿನ ಕರ್ಕೊಂಡ್ ಬರ್ತೀನಿ.
ಥೂ, ಜೋಲ್ ಸುರ್ಸೋ ನನ್ನ ಮಗನೇ, ಹೆಂಡ್ತಿ 4 ದಿನ ಮಗ್ಲಾಗಿಲ್ಲ ಅಂದ್ರೆ ಆಗ್ಲೇ ಶುರುವಾಗೋಯ್ತಾ ನಿಂಗೆ?
ಅಪ್ಪ, ಹೆಂಡತಿ ಮಗ್ಳಿಗೆ ಮಾತ್ರ ಅಲ್ಲ, ಮನ್ಸಿಗೂ ಬೇಕು.
ಅವಳ ಆಸ್ತಿ ವಾಪಸ್ ತರೋವರೆಗೂ ಅವಳಿ ಮನೆ ವಸೂಲು ತುಳಿಯಂಗಿಲ್ಲ. ಹ್ಮ್.
ದುಡ್ಗೋಸ್ಕರ ಕಟ್ಕೊಂಡು ಹೆಂಡತಿನ ಬಿಟ್ಟ ಅಂತ ಊರ್ ಜನ ಎಲ್ಲ ಆಡ್ಕೋತಾ ಇದ್ದಾರೆ.
ಓ <laughs> ಪರವಾಗಿಲ್ಲ ಕಣ್ಲಾ, ನೇಣ ಹಾಕದ ಸಿಮೆಂಟ್ ಸ್ವಲ್ಪ ಬೆಂಕಿ ಹಾಕ್ತಾರಕ್ಕಿಂತ ಎಷ್ಟು ವಾಸಿ ಅಲ್ವಾ? ಮುಚ್ಕ.
ನೀವೇನ್ ಬೇಕಾದ್ರೂ ಅನ್ನಿ, ನಾನು ಹೋಗಿ ನನ್ನ ಗೌರಿನ ಕರ್ಕೊಂಬರ್ತೀನಿ.
ಹೋಯ್ತೀಯನಪ್ಪ?
ಹ್ಮ್.
ಹೋಗು, ಹೋಗ್ಲಾ? ಲೇ ಧರ್ಮಪತ್ನಿ ಸತಿ ಸುಕನ್ಯಾ ಸತಿ ಸಾವಿತ್ರಿ, ಬಾರೆ, ಒಳಗೇನ್ ಮಾಡ್ತಾ ಇದೀಯಾ? ನಿನ್ ಕುಲಪುತ್ರ ಎಂಡ್ರಿ ಕರ್ಕೊಂಬತ್ತಾವನಂತೆ. ಹ್ಞೂ ಪಾಪ ಅಪರೂಪಕ್ಕೆ ಹೋಯ್ತಾವನೆ. ಅವನ ಎಂಡ್ರಿಗೆ ಮಲ್ಲಿಗೆ ಹೂವ, ಮೈಸೂರು ಪಾಕು, ಪೇರನ್ ಲವ್ಲಿ ಎಲ್ಲ ತಗೊಂಡ ಕೊಡ್ಲಿ. ಹ್ಞೂ ತಗೋ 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 ತಗೊಳ್ಳೆ. ಅಯ್ಯೋ ನಿಂತ್ಕೋ.
ಅಪ್ಪ
ನಿನ್ನೆಂಟಿ ನಿನ್ನಿಷ್ಟ, ಕರ್ಕೊಂಬರಕ್ ಹೋಯ್ತೀಯ. ನನ್ನ ಹೆಂಡತಿ ನನ್ನಿಷ್ಟ, ಹೊಡಿತೀನಿ ಹೊಡಿತೀನಿ, ನಿನ್ನ ನೇಣ ಹಾಕಿ ಸಾಯಿಸ್ತೀನಿ. ಏನ ಮಾಡ್ತೀಯ ನೀನು?
ಅಪ್ಪ, ನಿನ್ ಕೈ ಮುಗಿತೀನಿ, ಅಮ್ಮನ್ಗೇನು ಮಾಡ್ಬೇಡಪ್ಪ, ಬಿಟ್ಬಿಡಪ್ಪ.
ಇವತ್ತು ಅವನ ಹೆಂಡತಿ ಕರ್ಕೊಂಬರ್ತಾನೆ, ನಾಳೆ ನಮ್ಮನೆ ಒದ್ದು ವರ್ಗ ಆಗ್ತಾನೆ.
ಅಪ್ಪ ಇಲ್ಲಪ್ಪ, ಇಲ್ಲ, ನಾನು ನೀನ್ ಹೇಳ್ದಂಗೆ ಕೇಳ್ತೀನಿ, ಅಮ್ಮನ್ ಬಿಟ್ಬಿಡಪ್ಪ, ಅಮ್ಮನ್ ಸಾಯಿಸ್ಬೇಡಪ್ಪ.
ಅಯ್ಯಯ್ಯೋ, ನೀನ್ ಯಾಕಪ್ಪ ನಾ ಹೇಳ್ದಂಗೆ ಕೇಳ್ತೀಯಾ?
ಅಮ್ಮ
ಎಷ್ಟೇ ಆದ್ರೂ ನಿಮ್ಮ ಅಮ್ಮನ್ ಮುದ್ದಿನ ಮಗ ಅಲ್ವಾ ನೀನು? ಅವಳು ಹೇಳ್ದಂಗೆ ಕೇಳು.
ಬೇಡಪ್ಪ.
ಏಯ್, ಇನ್ನೊಂದ್ ದಪ್ಪ ಅವಳ ಹೆಸರಿದ್ರೆ ನಿನ್ನ ಉಸಿರಕ್ಕಿಲ್ಲ.
ಅಯ್ಯೋ
ಹುಷಾರ್.
ಅಮ್ಮ, ಅಮ್ಮ, ಅಮ್ಮ.